ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ DVG Voice Kariyappa. ಇವತ್ತು ಈ ವರದಿಯನ್ನ ನೀವೆಲ್ಲರೂ ನೋಡ್ಲೇಬೇಕು. ಯಾಕೆ ಅಂತ ಹೇಳಿದ್ರೆ, ಕನ್ನಡ ಖ್ಯಾತ ಚಲನಚಿತ್ರ ನಿರ್ಮಾಪಕರಾಗಿರ್ತಕ್ಕಂಥ ಕೆ ಮಂಜು ಅವರ ಮಗನಾಗಿರ್ತಕ್ಕಂಥ ಶ್ರೇಯಸ್ ಕೆ ಮಂಜು ಅವರು ಕಾರ್ ಅಪಘಾತದಲ್ಲಿ ಸ್ವಲ್ಪ ನೋವಿಗೀಡಾಗಿದ್ದಾರೆ. ಅವರ ಜೊತೆಯಲ್ಲಿರ್ತಕ್ಕಂಥ ನಾಲ್ಕು ಜನರು. ಇದು ನಡೆದಿರ್ತಕ್ಕಂಥ ಜಾಗ ಹಿರಿಯೂರ್ ಶಿರಾ ಟೋಲ್ ಬಳಿ ಬೆಳಗ್ಗೆ 10 ಗಂಟೆಗೆ ನಡೆದಿರುತ್ತೆ. ಬಟ್ ಕಾರಲ್ಲಿರ್ತಕ್ಕಂಥ ಯಾರಿಗೂ ಸಹ ಯಾವುದೇ ರೀತಿಯ ದೊಡ್ಡ ಗಾಯಗಳಾಗದೆ ಪಾರು ಮಾಡಿದ್ದಾರೆ. ಇದು ಅವರ ತಂದೆಯ ಭಾಗ್ಯವು ಅಥವಾ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಅವರ, ಯಾಕೆಂತ ಹೇಳಿದ್ರೆ ಈ ಹಿಂದೆ ಎರಡು ಸಿನಿಮಾಗಳನ್ನು ಸಹ ಮಾಡಿದ್ದಾರೆ. ಈಗ ಅವರು ಮಾಡ್ತಾ ಇರ್ತಕ್ಕಂಥ ಸಿನಿಮಾ ವಿಷ್ಣುಪ್ರಿಯ. ಆ ವಿಷ್ಣುವರ್ಧನ್ ಅವರೇ ಅವರನ್ನ ಕಾಪಾಡಿದ್ದಾರೆ, ಅವ್ರ ಫ್ಯಾನ್ಸ್ಗಳೇ ಅವ್ರನ್ನ ಕಾಪಾಡಿದ್ದಾರೆ ಅಂತ ಹೇಳಿದ್ರು ಸಹ ತಪ್ಪಾಗ್ಲಾರ್ದು. ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ವಿಷ್ಣುವರ್ಧನ್ ಎಂಬ ಹೆಸರೇ ಅಮರ ಹಜರ ಅಂತ ವಿಷ್ಣುಪ್ರಿಯ ಸಿನಿಮಾದ ಪ್ರಮೋಷನ್ ಬಂದಿರತಕ್ಕಂತ ಶ್ರೇಯಸ್ ಅವರಿಗೆ ಆರೋಗ್ಯ, ಆಯುಸ್ಸು ಪ್ರತಿಯೊಬ್ಬರು ಸಹ ಆ ದೇವರಲ್ಲಿ ಬೇಡ್ಕೊಳ್ತಾರೆ. ಅವ್ರ ಜೊತೆಗಿರ್ತಕ್ಕಂತ ಅವರ PA, Shreyas ಅವರ PA ಮಂಜು ಅವರು, ಆಮೇಲೆ ಅವ್ರ ಕಾರ್ ಚಾಲಕ ನಿಶಾಂತ್ ಹಾಗೂ ಬಸವರಾಜ್. ಅದೇ ಕಾರಿನ ಮುಂಭಾಗದಲ್ಲಿ ಮತ್ತೊಂದು ಕಾರಲ್ಲಿ ನನ್ನ ಸ್ನೇಹಿತರಾಗಿರ್ತಕ್ಕಂಥ ವಸಂತ ಜೊಳ್ಳೆ ಅವರು ಆ ಸಿನಿಮಾಕ್ಕೆ ಪ್ರಚಾರ ಸಮಿತಿಯ ಒಂದು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರೇ ನನಗೆ ಈ ವಿಚಾರವನ್ನು ತಿಳಿಸಿದ ಕೂಡಲೇ ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ಅವರ ಒಂದು ಚಿತ್ರಕ್ಕೆ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನ ಅವರಿಗೆ ನಾನು ಅರ್ಪಿಸ್ತಾ ಇದ್ದೀನಿ. ಆದಷ್ಟು ಬೇಗ ಅವರಿಗೆ ಆರೋಗ್ಯ, ಆಯುಷು ಎಲ್ಲವನ್ನು ಆ ವಿಷ್ಣು ಸರ್ ಕೊಡ್ಲಿ, ಮೇಲಿರ್ತಕ್ಕಂಥ ದೇವರ ಆಶೀರ್ವಾದವಿರ್ಲಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಮಸ್ಕಾರ.